ಬಿಎಸ್ಎಫ್ ಫೌಂಡೇಶನ್ ಹಾಗೂ ಭೂಸಿರಿ ರೈತ ಉತ್ಪಾದಕರ ಕಂಪನಿ ಮತ್ತು ವಿವಿಧ ಇಲಾಖೆಗಳ ಸಹಯೋಗದಲ್ಲಿ nagamanagala ಪಟ್ಟಣದ ಎಪಿಎಂಸಿ ಆವರಣದಲ್ಲಿ ರೈತರಿಗೆ ಬಿತ್ತನೆ ರಾಗಿ ವಿತರಣೆ ಹಾಗೂ ರೈತರತ್ನ ಪ್ರಶಸ್ತಿ ಪ್ರದಾನ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ಜ್ಯೋತಿ ಬೆಳಗಿಸುವ ಮೂಲಕ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಕೃಷಿ ಸಚಿವರಾದ ಎನ್ Cheluvarayaswamy ರವರು, ಸಂಕ್ರಾಂತಿ ಸಮಯದ ಒಕ್ಕಣೆ ಒಂದು ಕಡೆ ಸಂಭ್ರಮವಾದರೆ ಮುಂಗಾರಿನಲ್ಲಿ ಬಿತ್ತನೆ ಮಾಡುವುದು ರೈತ ಸಮುದಾಯಕ್ಕೆ ಮತ್ತೊಂದು ರೀತಿಯ ಸಂಭ್ರಮ ಎಂದರು. ಕೃಷಿ ಇಲಾಖೆಯಲ್ಲಿನ ಸರ್ಕಾರದ ಕಾರ್ಯಕ್ರಮಗಳ ಬಗ್ಗೆ ಮಾತನಾಡಿದ ಸಚಿವರು, ಕೇಂದ್ರ ಸರ್ಕಾರದಿಂದ ಇನ್ನೂ ಮೂರು ಲಕ್ಷದ ಇಪ್ಪತ್ತು ಸಾವಿರ ಮೆಟ್ರಿಕ್ ಟನ್ ಗೊಬ್ಬರ ರಸಗೊಬ್ಬರ ಪೂರೈಕೆಯಾಗಬೇಕಾಗಿದೆ. ಆದರೂ ಕೆಲವೊಂದು ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಹೊರತುಪಡಿಸಿದರೆ ಉಳಿದಂತೆ ಯಾವುದೇ ಸಮಸ್ಯೆ ಆಗದಂತೆ ರಸಗೊಬ್ಬರ ವಿತರಣೆ ಮಾಡಲಾಗುತ್ತಿದೆ ಎಂದರು. ಈ ವರ್ಷ ಆರು ಲಕ್ಷ ಮೆಟ್ರಿಕ್ ಟನ್ನಷ್ಟು ರಾಗಿ ಖರೀದಿಯ ಗುರಿಯನ್ನು ಹೊಂದಿದ್ದೇವೆ. ಬಿತ್ತನೆ ಚಟುವಟಿಕೆ ಮುಗಿಯುತ್ತಿದ್ದಂತೆಯೇ ಸೆಪ್ಟೆಂಬರ್ನಿಂದಲೇ ರೈತರು ನೋಂದಣಿ ಮಾಡಿಸಿಕೊಳ್ಳಬಹುದೆಂಬ ಮಾಹಿತಿಯನ್ನು ರೈತರಿಗೆ ತಿಳಿಸಿದರು.
ಸುಗ್ಗಿ ಬಿತ್ತನೆ ಮಾಡ್ತಕ್ಕಂಥದ್ದು ರೈತರಿಗೆ ಒಂದು ಸಂಭ್ರಮದ ದಿನ. ಈ ನಮ್ಮ ಸಂಕ್ರಾಂತಿನಲ್ಲಿ ಕುಯ್ಲು ಮಾಡ್ತಕ್ಕಂಥದ್ದು ಎಷ್ಟು ಸಂಕ ಒಂದು ಖುಷಿನೋ, ಬಿತ್ತನೆ ಮಾಡ್ತಕ್ಕಂಥದ್ದು ಅಷ್ಟೇ ಖುಷಿ. ಪ್ರಾರಂಭದ ಕೃಷಿಯ ದಿನ ಅಂತ ಹೇಳಿ ನಾವೆಲ್ಲರೂ ಅನ್ಕೋಬಹುದು. ಆ ಒಂದು ಒಳ್ಳೆ ಸಂತೋಷದ ಒಂದು ಕಾರ್ಯಕ್ರಮವನ್ನ ಎಲ್ಲ ಹಾಕೊಂಡಿದ್ದೀರ. ಈ ಒಂದು ಎಲ್ಲ ನಮ್ಮ ವೆಂಕಟೇಶ್ ಇರ್ಬೋದು, ಸಂಪತ್ ಇರ್ಬೋದು, ಈ ಸಂಘಟನೆಯ ಎಲ್ಲ ಮಹಿಳೆಯರು ಇರ್ಬೋದು, ಎಲ್ಲರೂ ಸಹ ಬಹಳ ಆಸಕ್ತಿಯಿಂದ ಮಾಡ್ತಾ ಇದ್ದೀರಾ. ಜುಲೈ ಎಂಡಿಗೆ ಒಂದು ಲಕ್ಷದ ಇಪ್ಪತ್ತೇಳು ಸಾವಿರ ಬರಬೇಕು. ಈಗ ಎರಡು ಲಕ್ಷದ ಇಪ್ಪತ್ತೆಂಟು ಸಾವಿರ ಬರಬೇಕು ಈ ತಿಂಗಳು ಆಗಸ್ಟ್ ಅಲ್ಲಿ. ಇವೆರಡು ಸೇರಿದ್ರೆ ಮೂರು ಲಕ್ಷದ ಐವತ್ತು ಸಾವಿರ ಮೆಟ್ರಿಕ್ ಟನ್ ಬ್ಯಾಲೆನ್ಸ್ ಇದೆ ಈ ವರ್ಷ. ಅದರಲ್ಲಿ ಈಗ ಮೂವತ್ತು ಸಾವಿರ ಬಂದಿದೆ ಈ ವಾರದಲ್ಲಿ. ಇನ್ನು ಮೂರು ಲಕ್ಷದ ಇಪ್ಪತ್ತು ಸಾವಿರ ಮೆಟ್ರಿಕ್ ಟನ್ ಬರಬೇಕು. ಇಷ್ಟಿದ್ರು ಇಡೀ ರಾಜ್ಯದಲ್ಲಿ ಅಲ್ಲೋ ಇಲ್ಲೋ ಸಣ್ಣ ಪುಟ್ಟ ಒತ್ತಡ ಇದ್ರು ಎಲ್ಲ ಕಡೆ ಸಮದಾಯಿಸಿಯಾಗಿ ನಾನು, ನಮ್ಮ ಇಲಾಖೆ, ನಮ್ಮ ಸರ್ಕಾರ ವಿತರಣೆ ಮಾಡ್ತಾ ಇದ್ದೀವಿ. ಇವತ್ತು ಎರಡು ವರ್ಷ ಏನು ಇಲ್ಲದೆ ಕೃಷಿ ಇಲಾಖೆಯ ಕೆಲಸ ಮಾಡ್ತಾವ್ರೆ ಅಂತ ಬಿಜೆಪಿಯವರು ನಮ್ಮ ವಿರುದ್ಧವರು ತಡ್ಕೊಳಕ್ಕಾಗದಲ್ಲೇ ನಮ್ಮ ಯಜಮಾನ್ರ ತರ ಬಾಯ್ ಬಿಡ್ಕೊಂಡು ಒದ್ದಾಡ್ತಾವ್ರೆ ನಮ್ಮ ಅಶೋಕ್ ಅವರೆಲ್ಲ. ಸಾಧ್ಯವಾದ ನೀವೆಲ್ಲ ಸಿಕ್ಕರ್ ನೋಡಿ, ಅವ್ರೇನಾದ್ರು ಕೇಳಿದ್ರೆ ಯಾವ ರೀತಿ ಉತ್ತರ ಕೊಡ್ಬೇಕು ಅನ್ನೋದನ್ನ ನೀವು ಗೆಲ್ಸಿ ಕಳ್ಸಿದ್ದೀರಲ್ಲ, ಕೊಡ್ತೀನಿ ನಾನು ಅಲ್ಲಿ ಉತ್ತರನ ಇದ್ ಮಾಡ್ಕೊಂಡು. ಗೊಬ್ಬರ ಮಂಡ್ಯದಲ್ಲೂ ತೊಂದರೆ ಇಲ್ಲ, ಬೆಂಗಳೂರಿನಲ್ಲೂ ತೊಂದರೆ ಇಲ್ಲ, ನೀವು ಸಹ ಆತಂಕ ಪಡೋ ಅವಶ್ಯಕತೆ ಇಲ್ಲ. ಆಪೋಸಿಷನವರು ಅದನ್ನ ಉಪಯೋಗಿಸ್ಕೊಳ್ಳೋ ಒಂದು ಕೆಲಸ ಮಾಡ್ತಾರೆ, ಅದೊಂದು ಕಡೆ ಇಡಿ.
ಇದೇ ವೇದಿಕೆಯಲ್ಲಿ ರೈತರಿಗೆ ಬಿತ್ತನೆ ರಾಗಿ ವಿತರಣೆ ಮಾಡಿದ ಸಚಿವರು ತಾಲೂಕಿನ ಪ್ರಗತಿಪರ ಪುರುಷ ಮತ್ತು ಮಹಿಳೆ ರೈತರಿಬ್ಬರಿಗೆ ರೈತರತ್ನ ಪ್ರಶಸ್ತಿ ಮಾಡಿದರು. ಅಲ್ಲದೆ ಕಳೆದ ಸಾಲಿನ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಶೇಕಡ ತೊಂಬತ್ತಕ್ಕಿಂತಲೂ ಹೆಚ್ಚು ಅಂಕವನ್ನು ಗಳಿಸಿದ ರೈತ ಕುಟುಂಬದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡುವ ಮೂಲಕ ಗೌರವಿಸಿದರು. ವೇದಿಕೆಯ ಕಾರ್ಯಕ್ರಮಕ್ಕೂ ಮುನ್ನ ಗೋಪೂಜೆಯೊಂದಿಗೆ ಮಂಗಳವಾದ್ಯದ ಮೂಲಕ ಸಚಿವರನ್ನು ಕರೆತರಲಾದ ವೇದಿಕೆಯಲ್ಲಿ ಮನ್ಮುಲ್ ಅಧ್ಯಕ್ಷರಾದ ಶಿವಪ್ಪನವರು, ಸಮಾಜ ಸೇವಕರಾದ ಕನ್ ಕನ್ನಾಘಟ್ಟದ ವೆಂಕಟೇಶ್ ಅವರು, ಪುರಸಭಾ ಉಪಾಧ್ಯಕ್ಷೆ ವಸಂತಲಕ್ಷ್ಮಿ ಅಶೋಕ್ರವರು, ಸದಸ್ಯರಾದ ಸಂಪತ್ ಕುಮಾರ್ ಅವರು, ಹಾಗೆಯೇ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಎನ್ ಜೆ ರಾಜೇಶ್, ಗ್ಯಾರಂಟಿ ಅನುಷ್ಠಾನ ಸಮಿತಿಯ ತಾಲೂಕು ಅಧ್ಯಕ್ಷರಾದ ಮೂಡ್ಲಿಗೌಡರು, ತಹಸೀಲ್ದಾರ್ ಆದರ್ಶರವರು, ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರಾದ ಅಶೋಕ್ ಹಾಗೂ ಸಹಾಯಕ ನಿರ್ದೇಶಕರಾದ ಹರೀಶ್ ಉಪಸ್ಥಿತರಿದ್ದು, ಭೂಸಿರಿ ರೈತ ಉತ್ಪಾದಕರ ಸಂಸ್ಥೆಯ ಪದಾಧಿಕಾರಿಗಳು ಹಾಗೂ ನಿರ್ದೇಶಕರುಗಳು ಸೇರಿದಂತೆ ಐದು ನೂರಕ್ಕೂ ಹೆಚ್ಚು ರೈತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.